ಬಾಗಲಕೋಟೆಯಲ್ಲಿ ಅಸಲಿ ಮತಬೇಟೆ ಯುದ್ಧ ಆರಂಭ. ಕೋಟೆ ವಶಪಡಿಸಿಕೊಳ್ಳಲು ಕೈ ಕಮಲ ಕಸರತ್ತು. ಹೌದು, ಲೋಕಸಭೆ ಚುನಾವಣೆ ಕೆಲವೇ ದಿನಗಳು ಬಾಕಿ ಉಳಿದಿರುವ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಲೋಕಸಭೆಯ ಚುನಾವಣೆ ಕಾವು ರಂಗೇರಿದೆ. ಐದನೇ ಸಾರಿ ಗೆದ್ದು ಕೇಂದ್ರದಲ್ಲಿ ಸಚಿವನಾಗುವ ಕನಸು ಕಾಣುತ್ತಿರುವ ಪಿಸಿ ಗದ್ದಿಗೌಡ್ರಿಗೆ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ರ ತಂಡ ಎಲ್ಲಾ ರಣವ್ಯೂಹ ರಚಿಸುತ್ತಿದೆ. ಹೀಗಾಗಿ ಪಿಸಿ ಗದ್ದಿಗೌಡರ್ ಗೆಲುವಿಗೆ ಬ್ರೇಕ್ ಹಾಕಲು ಮಾಜಿ ಸಚಿವ ಎಸ್ಆರ್ ಪಾಟೀಲ್, ಬೀಳಗಿ ಶಾಸಕ ಜೆಟಿ ಪಾಟೀಲ್, ಸಚಿವ ಆರ್ಬಿ ತಿಮ್ಮಾಪುರ್, ಶಾಸಕರಾದ ಎಚ್ವೈ ಮೇಟಿ, ಬಿಬಿ ಚಿಮ್ಮನಕಟ್ಟಿ, ಸಿದ್ದು ಕೊಂಡೂರ್, ಮಲ್ಲಿಕಾರ್ಜುನ್ ಚರಂತಿಮಠ, ಹೊಕ್ರಾಣಿ ಸೇರಿದಂತೆ ಹಲವು ಮುಖಂಡರು ಹಗಲಿರುಳು ರಂಗ ಪ್ರವೇಶಿಸಿದರೆ, ಇತ್ತ ಗದ್ದಿಗೌಡರ್ ಇತಿಹಾಸಕ್ಕಾಗಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ, ಪಿಎಚ್ ಪೂಜಾರ್, ಎಚ್ಆರ್ ನಿರಾಣಿ, ಸಿದ್ದು ಸೌದಿ ಸೇರಿದಂತೆ ವಿವಿಧ ಮುಖಂಡರು ಕೂಡ ಅಖಾಡಕ್ಕೆ ಎಂಟ್ರಿ ಕೊಟ್ಟು ಉರಿ ಬಿಸಿಲಿನಲ್ಲಿ ಬೆವರಿನ ಹನಿ ಕೂಡ ಸುರಿಸುತ್ತಿದ್ದಾರೆ. ಆದರೆ ಪುತ್ರಿಯ ಗೆಲುವಿಗಾಗಿ ಟೊಂಕ ಕಟ್ಟಿ ನಿಂತಿರುವ ಸಚಿವ ಶಿವಾನಂದ್ ಪಾಟೀಲ್ ರಾಜಕೀಯ ಗಾಳ ಹುಬ್ಬೇರುವಂತೆ ಮಾಡುತ್ತಿದ್ದರೆ, ನಾನಾ ಜಾತಿಯ ಮುಖಂಡರು ಒಳಗಿನಿಂದಲೇ ಮತದಾರರ ಮನವೊಲಿಸಲಿಕ್ಕೆ ಗುಪ್ತವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಂಟ್ರಿ ಕೊಟ್ಟಿದ್ದು ಸುಳ್ಳಲ್ಲ. ಆದರೆ JT Patil, SR Patil, RB Timmapur, Chimmanakatti, HY Meti ಅಬ್ಬರದ ಪ್ರಚಾರ ಕೈಗೊಂಡು ಸಂಯುಕ್ತ ಗೆಲುವಿಗೆ ಹಗಲಿರುಳು ಶ್ರಮಿಸುತ್ತಿರುವುದು ಸುಳ್ಳಲ್ಲ. ಇತ್ತ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ್ ಮೋದಿ ಜಪ ಹಾಗೂ ತಾನು ಕೈಗೊಂಡ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನ ಜನರ ಮುಂದಿಟ್ಟು ಮತಬೇಟೆಯ ಅಬ್ಬರ ಕೂಡ ನಡೆಸಿದ್ದಾರೆ. ಬಾಗಲಕೋಟೆ ಲೋಕಸಭೆಯಲ್ಲಿ ಜಾತಿಯ ಲೆಕ್ಕಾಚಾರ ಅಲ್ಲಗಳೆಯುವಂತಿಲ್ಲ. ಇಲ್ಲಿ ಅಹಿಂದ ಮತಗಳೇ ನಿರ್ಣಾಯಕ ಎಂದು ಹೇಳಬಹುದು. 8 ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿರುವ ಬಾಗಲಕೋಟೆ ಲೋಕಸಭೆಯಲ್ಲಿ 5 ಕಾಂಗ್ರೆಸ್, 3 ಬಿಜೆಪಿ ತೆಕ್ಕೆಯಲ್ಲಿದ್ದು, ಇಲ್ಲಿ ಸುಮಾರು 18 ಲಕ್ಷ ಮತದಾರರಿದ್ದು, ಪುರುಷರಿಗಿಂತ ಮಹಿಳಾ ಮತದಾರರೇ ಸಿಂಹಪಾಲು. ಹೀಗಾಗಿ ಬಾಗಲಕೋಟೆ ಲೋಕಸಭೆಯ ಕ್ಷೇತ್ರ ಜಿದ್ದಾಜಿದ್ದಿನಿಂದ ಕೂಡಿದ್ದು, ಯಾರ ಪಾಲಾಗುತ್ತಿದೆ ಎಂಬುದಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿವೆ ಅಷ್ಟೇ. ಹನುಮಂತ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.